ಹಾಗೂ ಬಂಧು ಮಿತ್ರರಿಗೂ ಸ್ನೇಹಿತರಿಗೂ ಈ ಸಮಾರಂಭಕ್ಕೆ ಆಗಮಿಸಿದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಸೂಪರ್ ಹಿಟ್ ನನ್ನ ಮೂರನೇ ಚಿತ್ರ ನಿರ್ದೇಶಕನಾಗಿ. ಈ ಹಿಂದೆ ಕೃಷ್ಣ ಟಾಕೀಸ್ ಅಜಯ್ ಅವರ ಆಕ್ಟ್ ಮಾಡಿದ್ದ ಸಿನಿಮಾ ಡೈರೆಕ್ಟ್ ಮಾಡಿದ್ದೆ. ಅದಕ್ಕೂ ಮುಂಚೆ ಓಲ್ಡ್ ಮುನ್ಸ್ವಾಮಿ ಕಾಶಿನಾಥ್ ಅವರ ಕೊನೆಯ ಸಿನಿಮಾ, ಅದು ನನ್ನ ಮೊದಲ ಸಿನಿಮಾ ಆಗಿತ್ತು. ಇದು ಮೂರನೇ ಸಿನಿಮಾ. ಈ ಸಿನಿಮಾದ ಜರ್ನಿ ತುಂಬಾನೇ ಇದೆ. ಆ, ಸಾಕಷ್ಟು ಬ್ರೇಕ್ ನಂತರ ಆ ಮೂರು ವರ್ಷ ಮತ್ತೆ ಒಂದು ಅದ್ಭುತವಾದಂತ ಕಥೆನ ಇಟ್ಕೊಂಡು, complete out and out entertain ಆಗಿರುವಂತ ಒಂದು ಕಾಮಿಡಿ ಅಂಶನ ಇಟ್ಕೊಂಡು, ಜೊತೆಗೆ ಥ್ರಿಲ್ಲರ್ ಅಂಶಗಳನ್ನು ಕೂಡ ಅಳವಡಿಸ್ಕೊಂಡು ಮಾಡಿದಂತ ಮೊದಲ ಸಿನಿಮಾ ಇದು. ಆ, ಯಾಕಂದ್ರೆ ಕಾಮಿಡಿ ಜಾನರ್ ಸಿನಿಮಾಗಳು ಸಾಕಷ್ಟು ಬಂದಿರುತ್ತೆ, ಥ್ರಿಲ್ಲರ್ ಜಾನರ್ ಸಿನಿಮಾಗಳು ಕೂಡ ಸಾಕಷ್ಟು ಬಂದಿರುತ್ತೆ. ಕಾಮಿಡಿ ಥ್ರಿಲ್ಲರ್ ಬಹಳಷ್ಟು ಕಮ್ಮಿ ನನ್ನ ಅನಿಸಿಕೆ ಪ್ರಕಾರ ಕನ್ನಡದಲ್ಲಿ. ಇಂಥ ಒಂದು ಕಾಮಿಡಿ ಥ್ರಿಲ್ಲರ್ ಒಂದು ಅಂಶನ ಟಚ್ ಮಾಡೋಣ ಅಂತ ಹೇಳಿ ಈ ಕಥೆನ ಶೂಟ್ ಮಾಡಿದೆ. ಕತೆ ಬರಿತಾ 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 ಸಾಕಷ್ಟು ತಿರುವುಗಳು, ಆ, ಸಾಕಷ್ಟು ಮಜಲುಗಳಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಬೆಳವಣಿಗೆ ಆಯಿತು. ತುಂಬಾ ಖುಷಿ ಕೊಡ್ತು ಕತೆ ಬರೀತಾ ಹಿಮ್ಸೆಲ್ಫ್ ನನಗೆ ಆಸ್ ಎ ರೈಟರ್ ಆಗಿ, ಆಸ್ ಎ ಡೈರೆಕ್ಟರ್ ಆಗಿ. ಮೊದಲ ಪ್ರೇಕ್ಷಕ ನಾನೇ ಆ ಒಂದು ಕತೆಗೆ. ಸೊ ಹಂಗಾಗಿ ನನ್ನ ಕಣ್ಮುಂದೆ ನನಗೆ ಒಳಗಿರೋ ಪ್ರೇಕ್ಷಕ ವಾವ್ ಅಂತ ಒಂದು ಫೀಲ್ ಆದ್ಮೇಲೆ ಇದನ್ನ ಡೈರೆಕ್ಟ್ ಮಾಡೋಣ, ಈ ಸಿನಿಮಾ ಮಾಡೋಣ ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ಈ ಕಥೆಯ ಆ, ನಿರ್ಮಾಣ ಹಂತದಲ್ಲಿ, ಹುಡುಕಾಟದಲ್ಲಿ ಆ, ಉಮೇಶ್ ಅವರು ಪರಿಚಯ ಆದ್ರು. ಉಮೇಶ್ ಅವ್ರಿಗೆ ಆ, ಮೊದಲಿಗೆ ಅವರು ಕೂಡ ಬಹಳಷ್ಟು ಆ, ಶ್ರದ್ಧೆಯಿಂದ ಸಿನಿಮಾ ಪ್ರೀತಿ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಹೆಜ್ಜೆ ಇಟ್ಟು ಎಲ್ಲೋ ಒಂದ್ ಕಡೆ ಎಡವಿ ಆ, ಒಂದಷ್ಟು ಕಹಿ ಅನುಭವಗಳನ್ನ ಹೆಗಲ್ಗೊತ್ಕೊಂಡು ಮುಂದಕ್ಕೆ ಬಂದಂಥವ್ರು. ಸೊ ಅವ್ರಿಗೆ ಆ, ಇಲ್ಲ ಸರ್ ಸಿನಿಮಾ ಮಾಡೋಣ ಅಂತ ಬಂದಾಗ ನನಗೆ ಯಾಕೋ ಮನಸ್ಸು ಒಪ್ಲಿಲ್ಲ. ಇಲ್ಲ ಸರ್, ನಿಮ್ಗೆ ಆಲ್ರೆಡಿ ಒಂದಷ್ಟು ಕಹಿ ಅನುಭವಗಳು ಆಗಿರ್ತವೆ, ಬೇಡ ಸಿನಿಮಾ ಮಾಡೋದು ಬೇಡ, ನೀವು ನಿಮ್ಮ ಹತ್ರ ಏನ್ ದುಡ್ಡಿದೆ ಅದು ಮನೇಲಿ ಇಟ್ಕೊಳ್ಳಿ, ಚೆನ್ನಾಗಿರ್ರಿ ನೀವು, ಸಿನಿಮಾನ ಹಾಕಿದ್ರೆ ಬರುತ್ತೋ ಅಂತ ಗೊತ್ತಿಲ್ಲ, ಈ ಥರದೊಂದು ಸನ್ನಿವೇಶಗಳು ಇರ್ತವೆ, ಬಿಸ್ನೆಸ್ ಕಷ್ಟ ಆಗ್ಬೋದು, ಇದು ವಾಸ್ತವ ಇದು ಅಂತೆಲ್ಲ ಒಂದಷ್ಟು ಹೇಳಿದೆ. ಆದ್ರೂ ಅವರು ಆ, ತ್ರಿವಿಕ್ರಮ ಹಾಗೆ ಹಿಂದೆ ಬಿದ್ದು ಇಲ್ಲ ಸರ್ ಮಾಡೋಣ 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 ಅಂತ ಹೇಳಿ ಬಂದ್ರು. ಅವ್ರಿಗಿರುವಂತ ಒಂದಷ್ಟು ಸಿನಿಮಾ ಪ್ರೀತಿ ಯಾವ ಮಟ್ಟಕ್ಕೆ ಅಂತಂದ್ರೆ, ಅವರು ತಮ್ಮ ಮದುವೆ ಕೂಡ ದೇವಸ್ಥಾನದಲ್ಲಿ ಮದುವೆ ಆದ್ರು. ಏನಕ್ಕೆ ಅಂತಂದ್ರೆ ಸಿನಿಮಾಗೋಸ್ಕರ ಆ, ಏನೋ ಒಂದು ಅದ್ದೂರಿಯಾಗಿ ಮದುವೆಯಾಗಿ ಹಣ ಖರ್ಚು ಮಾಡಿದ್ರೆ ಸಿನಿಮಾ ಮಾಡೋಕ್ಕಾಗಲ್ಲ, ಹಂಗಾಗಿ ಸಿನಿಮಾ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ತಮ್ಮ ಮದುವೆನ ದೇವಸ್ಥಾನದಲ್ಲಿ ಆಗ್ತಾರೆ. ಆ ಒಂದು ಸಿನಿಮಾ ಪ್ರೀತಿ ನನ್ನನ್ನ ಅವರಿಗೆ ಸಿನಿಮಾ ಮಾಡಬೇಕು ಅಂತ ಪ್ರೋತ್ಸಾಹ ಕೊಡ್ತು. ಅಷ್ಟು ಒಂದು ಸಿನಿಮಾ ಪ್ರೀತಿಸುವಂತ ಒಬ್ಬ ಆ, ನಿರ್ಮಾಪಕ ಸಿಗೋದು ನನಗೆ ತುಂಬಾ ಖುಷಿ ಕೊಡುವಂತ ವಿಚಾರ, ನನ್ನ ಪುಣ್ಯ ಅದು. ಹಾಗಾಗಿ ಇಲ್ಲ ಈ ಸಿನಿಮಾನ ಶತಾಯ ಗತಾಯ ಒಂದಷ್ಟು ಆ, ಹಗಲು ರಾತ್ರಿ ವರ್ಕ್ ಮಾಡಿ ಈ ಸಿನಿಮಾನ ಗೆಲ್ಲಿಸಲೇಬೇಕು ಅನ್ನೋ ಒಂದು ಪಣ ತೊಟ್ಟು ಅವ್ರ ಕೈ ಜೋಡಿಸಿದ್ರು. ನನಗೆ ಬೆಂಬಲವಾಗಿ ನಿಂತವರು ಆನೆಬಲ ಅಂತಾನೆ ಹೇಳ್ಬೋದು, ಅಣ್ಣ ನಾಗೇಂದ್ರ ಪ್ರಸಾದ್. ಅವ್ರ ಹತ್ರ ಹೋದೆ, ಕತೆ ಹೇಳಿದೆ, ನಿರ್ಮಾಪಕರು ಕರ್ಕೊಂಡು ಹೋದೆ, ಎಲ್ಲ ವಿಚಾರ ಹೇಳಿದೆ. ಅವರು ಕೂಡ ಜೊತೆಗೆ ನಿಂತರು, ಅವರು ಕೂಡ ಕತೆ ಕೇಳಿ ಬೆಂತಟ್ಟಿದ್ರು. ಅಂದ್ರೆ ಈ ತರ ಪ್ರಯತ್ನಗಳು ಕನ್ನಡದಲ್ಲಿ ಆಗ್ಬೇಕು. ಕನ್ನಡದ ಪ್ರೇಕ್ಷಕರಿಗೆ ಎಲ್ಲೋ ಅಪರೂಪಕ್ಕೆ ಒಂದು ಎಂಟರ್ಟೈನ್ ಆಗುವಂತ ಒಂದು ಕಾಮಿಡಿ ಸಿನಿಮಾ ಬರೋದಕ್ಕಿಂತ ಹಿಂದೆ ಸಾಕಷ್ಟು ಸಿನಿಮಾಗಳನ್ನ ನೋಡ್ತಿದ್ವಿ, ಸಿಕ್ಕಾಪಟ್ಟೆ ಕಾಮಿಡಿ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಬರೋಂಥದ್ದು ಇತ್ತು. ಇತ್ತೀಚೆಗೆ ಎಲ್ಲ ಒಂದಷ್ಟು ರೌಡಿಸಮ್, ಈ ತರ ಕಮರ್ಷಿಯಲ್ ಎಲಿಮೆಂಟ್ಸ್ ಇರುವಂತದ್ದು ಬೇರೆ ಬೇರೆ ಈ ತರದೇ ಬರ್ತಿದೆ. ಹಂಗಾಗಿ ಕಾಮಿಡಿ ಸಿನಿಮಾಗಳು ತುಂಬಾ ಕಮ್ಮಿಯಾಗಿ ಎಲ್ಲ ಒಂದ್ ಕಡೆ ಆ, ಪ್ರೇಕ್ಷಕರಿಗೆ ಆ ಕೊರತೆನ ನೀಗಿಸೋದಕ್ಕೆ ಕಮ್ಮಿ ಇದೆಯೇನೋ ಸಿನಿಮಾಗಳು ಅನ್ನೋ ಮಟ್ಟಕ್ಕೆ ಬಂದ್ರು. ಹಾಗಾಗಿ ನಮಗೆ ಈ ಬಿಫೋರ್ ಸೂಪರ್ ತುಂಬಾ ದೊಡ್ಡ ಮಟ್ಟದ ಯಶಸ್ವಿಯಾಗಿದ್ದು ನಮಗೆ ಎಲ್ಲೊಂದ್ ಕಡೆ ಧೈರ್ಯ. ಸೊ ಇಂಥ ಕಾಮಿಡಿ ಸಿನಿಮಾನ ಇನ್ನಷ್ಟು ಹೆಚ್ಚಿಗೆ ನೋಡ್ತಾರೆ ಆಡಿಯನ್ಸ್ ಅನ್ನೋ ಒಂದು ನಂಬಿಕೆ ಬಂತು. ಸೊ ಅದ್ರ ಜೊತೆಗೆ ಈ ಸಿನಿಮಾ ಜರ್ನಿ ಶುರು ಆಯ್ತು. ಇದ್ರ ಮಧ್ಯೆ ಕಲಾವಿದರ ಆಯ್ಕೆಯಲ್ಲಿ ಆ, ಗಿಲ್ಲಿ ನಟ ಮತ್ತೆ ಗೌರವ್ ಶೆಟ್ಟಿ ಅವರು ಆಯ್ಕೆ ಆಗ್ತಾರೆ. ಎರಡು ಪ್ರಮುಖ ಪಾತ್ರಗಳು ಇಡೀ ಸಿನಿಮಾದ ಜರ್ನಿಗೆ. ಹಾಗೆ ಇನ್ನೊಂದು ಮುಖ್ಯವಾದಂತಹ ಪ್ರಮುಖ ಪಾತ್ರ ಶ್ವೇತಾ ಅವರು ಮಾಡಿರುವಂತದ್ದು ನಾಯಕಿಯಾಗಿ. ಈ ಮೂರು ಪಾತ್ರಗಳು ಸಿನಿಮಾದ ಜರ್ನಿನ, ಕಥೆಯ ವೇಗವನ್ನ, ಕಥೆಯ ತಿರುವುಗಳನ್ನ ತಗೊಂಡು ಕೊನೆಯ ಹಂತಕ್ಕೆ ಬಂದು ನಿಲ್ಲಿಸುವಂತ ಒಂದು ಕತೆ. ಸೊ ಪ್ರತಿ ಹತ್ತು ನಿಮಿಷಕ್ಕೂ ಪ್ರೇಕ್ಷಕರಿಗೆ ವಾವ್ ಫ್ಯಾಕ್ಟರ್ಸ್ ಇರುತ್ತೆ. ಪ್ರತಿ ಹಂತದಲ್ಲೂ ಪ್ರತಿ ಹತ್ತು ನಿಮಿಷಕ್ಕೆ ವಿಶೇಷವಾದಂತಹ ತಿರುವುಗಳಿರುತ್ತೆ. ಕೊನೆಯ ಐದು ನಿಮಿಷದವರೆಗೂ ಎಂಜಾಯ್ ಮಾಡ್ತಾ ಅದನ್ನ ಅದ್ಭುತವಾಗಿ ವಾವ್ ಅಂತ ಅನ್ಕೊಂಡೇ ನೋಡುವಂತ ಸಿನಿಮಾ ಇದಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಗ್ಯಾರಂಟಿ ನಾನು. ಸೂಪರ್ ಹಿಟ್ ಆ ಟೈಟ್ಲ್ಗೆ ಆ ಸಿನಿಮಾ ಕೂಡ ಅದೇ ಮಟ್ಟಕ್ಕೆ ಬಂದಿದೆ. ರನ್ನಿಂಗ್ ಸಕ್ಸಸ್ಫುಲಿ ಟ್ಯಾಗ್ಲೈನ್ ಇದೆ. ರನ್ನಿಂಗ್ ಸಕ್ಸಸ್ಫುಲಿ ಯೂಶಲಿ ನಾವು ಸಿನಿಮಾಗಳು ಹಿಟ್ ಆಗಿ ಇನ್ನೂ ರನ್ ಆಗ್ತಾ ಇದ್ದಾಗ ಆಗುವಂಥದ್ದು. ಈ ರನ್ನಿಂಗ್ ಸಕ್ಸಸ್ಫುಲಿ ಕಥೆಯಲ್ಲೂ ಕೂಡ ಪಾತ್ರಗಳು ಕೂಡ ಕೆಲವು ಅಂಶಗಳನ್ನ ಅಳವಡಿಸಿಕೊಂಡಿರೋದ್ರಿಂದ ರನ್ನಿಂಗ್ ಸಕ್ಸಸ್ಫುಲಿ ಟ್ಯಾಗ್ಲೈನ್ ಇಟ್ಟಿದ್ದೀವಿ. ಆ, ಜೊತೆಗೆ ನಮಗೆ ಸಾಕಷ್ಟು ಕಲಾವಿದರು ಕೈ ಜೋಡಿಸಿದ್ರು. ಸಾಧು ಕೋಕಿಲ ಅವರು, ಪ್ರಮೋದ್ ಶೆಟ್ಟಿ ಅವರು, ಡ್ರ್ಯಾಗನ್ ಮಂಜು ಅವರು, ಕರಿಸುಬ್ಬು ಸರ್, ಜಿ ಜಿ ಗಿರಿ, ಟೆನ್ನಿಸ್ ಕೃಷ್ಣ ಅವರು, ಆ, ಮಂಜಣ್ಣ, ಸೋಮು ಸರ್, ಅಜಯ್ ಅವರು. ಅಜಯ್ ಅವರು ವೇದಿಕೆ ಮೇಲೆ ಬನ್ನಿ, ದಯವಿಟ್ಟು ನಿಧಾನಕ್ಕೆ ಬಂದ್ರಿ, ಬನ್ನಿ ಬನ್ನಿ, ಪರವಾಗಿಲ್ಲ, ಬನ್ನಿ, ಲೇಟ್ ಆಗುತ್ತೆ. ಸೊ ಈ ರೀತಿ ಸಾಕಷ್ಟು ಕಲಾವಿದರ ದಂಡೇ ನಮಗೆ ಕೈ ಜೋಡಿಸ್ತು. ಸೊ ಖುಷಿಯಿಂದ ಹೇಳ್ಕೊಂತೀನಿ, ಇದೊಂದು ಸಿನಿಮಾ ನನ್ನ ಹೆಮ್ಮೆ. ಅದ್ಭುತವಾದಂತಹ ಒಂದು ಪ್ರಾಡಕ್ಟ್ ರೆಡಿಯಾಗಿದೆ. ನಿರ್ಮಾಪಕರ ಮೊದಲ ಸಿನಿಮಾ ಆ, ವಿಜಯ ಆ, ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ ಅವ್ರದ್ದು. ಈ ಒಂದು ಸಿನಿಮಾ ಮೂಲಕ ಆ, ತುಂಬಾ ಆಳವಾಗಿ ಕನ್ನಡ ಚಿತ್ರರಂಗದಲ್ಲಿ ಬೇರೂರಿ ಇನ್ನೂ ಸಾಕಷ್ಟು ಚಿತ್ರಗಳು ಈ ಬ್ಯಾನರ್ ಮೂಲಕ ಬರಲಿ ಅನ್ನೋದು ನನ್ನ ಮನದಾಸೆ. ಇದೇ ರೀತಿ ಹೆಚ್ಚಿನ ಸಿನಿಮಾಗಳು ಆ, ಪ್ರೋತ್ಸಾಹ ಸಿಗ್ಲಿ ನಿಮ್ಮೆಲ್ಲರಿಂದ ಅಂತ ಕೇಳ್ಕೊಳ್ತಾ, ನನಗೆ ಸಹಾಯ ಮಾಡಿದಂತ, ಸಪೋರ್ಟ್ ಮಾಡಿದಂತ ಎಲ್ಲ ಟೆಕ್ನಿಷಿಯನ್ಸ್, ನಮ್ಮ ನಾಗಾರ್ಜುನ್ ಸರ್ ಇರ್ಬೋದು, ಹನುಮಂತ್ ಅವ್ರು ಇರ್ಬೋದು, ನಮ್ಮ ಡೈರೆಕ್ಟರ್ ಡಿಪಾರ್ಟ್ಮೆಂಟ್ ಸಂತ್ ಅವ್ರು ಇರ್ಬೋದು, ಮುಕುಂದ್ ಅವ್ರು ಇರ್ಬೋದು, ಆ, ಹಾಗೆ ನನ್ನ ಆರ್ಟ್ ಡೈರೆಕ್ಟರ್ ಸತೀಶು, ನನ್ನ ಕ್ಯಾಮ್ರಾಮನ್, ಜೊತೆಗೆ ಕೆಲಸ ಮಾಡಿದಂತ ರುದ್ರಿ ಅವ್ರು ಇರ್ಬೋದು, ಹಾಗೆ ನನ್ನ ಕಾಸ್ಟ್ಯೂಮರ್ ಜಗದೀಶ್ ಅವ್ರು ಇರ್ಬೋದು. ಸೊ ಪ್ರತಿಯೊಬ್ಬ ಟೆಕ್ನಿಷಿಯನ್ ಹಗಲು ರಾತ್ರಿ ತುಂಬಾ ಶ್ರದ್ಧೆಯಿಂದ ಕಷ್ಟಪಟ್ಟು ಕೆಲಸ ಮಾಡಿದೀವಿ ಈ ಸಿನಿಮಾಗೆ. ಕಷ್ಟಪಟ್ಟು ಅನ್ನೋದಕ್ಕಿಂತ ತುಂಬಾ ಪ್ರೀತಿಯಿಂದ ಮಾಡಿದೀವಿ. ಸೊ ಸಿನಿಮಾ ಅಂತಂದ್ರೆ ಕಷ್ಟ, ಅದು ಯೂಶಲಿ ಅದು ಯಾರು ಹೊಸದಾಗಿ ಹೇಳುವಂಥದ್ದೇನಿಲ್ಲ. ಬಟ್ ತುಂಬಾ ಪ್ರೀತಿಯಿಂದ ಯಾವುದೇ ಕಾರಣಕ್ಕೂ ಮಳೆ ಬಂದ್ರು ಬಿಸಿಲು ಬಂದ್ರು ಅದನ್ನ ತುಂಬಾ ಖುಷಿಯಿಂದ ಎಂಜಾಯ್ ಮಾಡ್ತಾ ಕೆಲಸ ಮಾಡಿದೀವಿ. ಆ, ಸಿನಿಮಾದ ಲೊಕೇಶನ್ಸ್ ತುಂಬಾ ಇತ್ತು. ಯಾಕಂದ್ರೆ ಇಡೀ ಕತೆ ಒಂದು ಜರ್ನಿ ಬೇಸ್ ಸಿನಿಮಾ, ಇಡೀ ಕತೆ ತಿರುಗಾಟ. ಸೊ ಹುಬ್ಳಿ, ಧಾರವಾಡ, ದಾಂಡೇಲಿ, ಚಿಕ್ಕಮಗಳೂರು, ಸಕಲೇಶ್ಪುರ, ಹೊನ್ನಾವರ, ಮರವಂತೆ, ದಾಂಡ್ ಆ, ಈ ಕಡೆ ಮೂಡಿಗೆರೆ, ಚನ್ನರಾಯಪಟ್ಟಣ, ಹಾಸನ, ಈ ರೀತಿ ಸಾಕಷ್ಟು ಪ್ರಾಂತ್ಯಗಳಲ್ಲಿ ಶೂಟ್ ಮಾಡಿದ್ವಿ. ಅದಕ್ಕೆ ಅದರದೇ ಆದಂತ ಟೈಮ್ ತಗೊಂಡು ಮಾಡುವಂತ ಒಂದು ಕೆಲಸ. ಹಾಗಾಗಿ ನಾನು ಇದನ್ನ ಆ, ತುಂಬಾ ಟೈಮ್ ತಗೊಂಡು ಟೈಮ್ ತಗೊಂಡು ಕೆಲವೊಂದು ಲೊಕೇಶನ್ಸ್ ಒಂದೊಂದು ಕಾಲದಲ್ಲಿ ಒಂದೊಂದು ರೀತಿ ಬದಲಾಗ್ತಾ ಇರುತ್ತೆ. ಸೊ ನಾವು ನೋಡ್ಕೊಂಡ್ ಬಂದಾಗ ಅಲ್ಲಿ ಡ್ರೈ ಇರುತ್ತೆ, ಮತ್ತೆ ಶೂಟ್ ಮಾಡಕ್ ಹೋದಾಗ ಅದು ಗ್ರೀನ್ ಇರುತ್ತೆ, ನಮ್ಗೆ ಗ್ರೀನ್ ಬೇಡವಾಗಿರುತ್ತೆ. ಸೊ ಡ್ರೈ ಆಗೋವರೆಗೂ ನಾವು ವೆಯ್ಟ್ ಮಾಡಿರ್ತೀವಿ. ಈ ರೀತಿ ಸಾಕಷ್ಟು ಚಾಲೆಂಜ್ ನ ಫೇಸ್ ಮಾಡಿಕೊಂಡು ಈ ಸಿನಿಮಾನ ಶುರು ಮಾಡಿದ್ವಿ. ಈ ಸಿನಿಮಾನ ಕಂಪ್ಲೀಟ್ ಮಾಡಿದ್ವಿ. ಈ ಸಿನಿಮಾ ಕಂಪ್ಲೀಟ್ ಆಗೋವರೆಗೂ ನಾನು ಎಲ್ಲೂ ಅನೌನ್ಸ್ ಮಾಡಬಾರ್ದು ಅಂತ ಇದ್ದೆ. ಕಾರಣ ಏನಂತಂದ್ರೆ, ಆ, ನಿರ್ಮಾಪಕರಿಗೆ ಈಗಾಗಲೇ ಆಗಿರುವಂತ ಒಂದು ಕಹಿ ಅನುಭವ ಇರ್ಬೋದು. ಸೊ ಈ ಸಿನಿಮಾನ ಕಂಪ್ಲೀಟ್ ಮಾಡಿದ್ಮೇಲೆ ಜನರ ಮುಂದೆ ನಾನು ಮುಗಿಸಿದ್ದೀನಿ ಅಂತ ಹೇಳುವಂಥದ್ದಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳಿ, ಸೊ ಇಡೀ ಸಿನಿಮಾನ ಕಂಪ್ಲೀಟ್ ಮಾಡಿದ್ಮೇಲೆ ನಿಮ್ಮ ಮುಂದೆ ಬಂದಿದ್ದೀನಿ. ಆ, ತುಂಬಾ ಖುಷಿ ಆಗ್ತಿದೆ ನೀವೆಲ್ಲರೂ ಸೇರಿ ಈ ಒಂದು ಆ, ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂತದ್ದು. ಟೀಸರ್ ತೋರಿಸಿದೀವಿ, ಇದು ಜಸ್ಟ್ ಟೀಸರ್ ಅಷ್ಟೇ. ಇದಕ್ಕೆ ಒಂದು ಸಾವಿರ ಪಟ್ಟು ಎಂಟರ್ಟೈನ್ಮೆಂಟ್ ಮತ್ತೆ ಒಂದು ಸಾವಿರ ಪಟ್ಟು ವಾವ್ ಫ್ಯಾಕ್ಟರ್ಸ್ ಈ ಸಿನಿಮಾದಲ್ಲಿರುತ್ತೆ. ಸೊ ನಿಮ್ಮೆಲ್ಲರ ಶುಭ ಹಾರೈಕೆಗಳು, ಬೆಂಬಲ ನಮ್ಮ ಮೇಲಿರ್ಲಿ, ಇಡೀ ತಂಡದ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ ಈ ನನ್ನ ಮಾತನ್ನು ಮುಗಿಸ್ತೀನಿ.
ಡೈರೆಕ್ಟರ್,
Thank you. ಹೇಳಿ ಸರ್.
ಈ ಈ ಟೈಟ್ಲು ಕೊಟ್ಟಿದ್ದು ಯಾರು ನಿಮಗೆ? ಈ ಟೈಟ್ಲು ಕೊಟ್ಟಿದ್ದು ಯಾರು ಅಥವಾ ನೀವೇನ ಸರ್ ಇದು ಮಾಡ್ಕೊಂಡಿದ್ದ?
ಸಾರಿ, ಟೈಟ್ಲ ಟೈಟ್ಲು ಕತೆ ಮಾಡೋದಾದ್ರೆ ನಿರ್ಮಾಪಕರ ಮೈಂಡಿಗೆ ಇಲ್ಲ ಸರ್, ನಾನು ಸೂಪರ್ ಹಿಟ್ ಸಿನಿಮಾ ಮಾಡ್ಬೇಕು, ಸೂಪರ್ ಹಿಟ್ ಸಿನಿಮಾ ಮಾಡ್ಬೇಕು ಅಂತ ಹೇಳ್ತಿದ್ರು.
ಹಾಂ, ಟೈಟ್ಲು. ಹಾಂ.
ಸರ್, ಸೂಪರ್ ಹಿಟ್ ಸಿನಿಮಾ ಮಾಡೋದಲ್ಲ, ಅದು ಆಗೋದದು, ಅದು ಜನರು ಬಿಟ್ಟಿದ್ದು. ಸೊ ಜನ ಸೂಪರ್ ಹಿಟ್ ಮಾಡೋದು, ಜನ ಫ್ಲಾಪ್ ಕೊಡುವಂಥದ್ದು. ಅದು ಸಿನಿಮಾ ಕಂಟೆಂಟ್ ಮೇಲೂ ನಿಲ್ಲುತ್ತೆ. ಕೆಲವು ಸಲ ಕೆಲವು ಸಲ ಕಂಟೆಂಟ್ ಚೆನ್ನಾಗಿಲ್ಲದೆ ಇದ್ರೂ ಕೂಡ ಹಿಟ್ ಆಗಿರುವಂತ ಸಿನಿಮಾಗಳು ಉದಾಹರಣೆಗಳಿರ್ತವೆ.
ಹ್ಞೂ.
ಕೆಲವು ಸಿನಿಮಾ ಕಂಟೆಂಟ್ ಸೂಪರ್ ಆಗಿದ್ದು ಫ್ಲಾಪ್ ಆಗಿರುವಂಥದ್ದು ಇರ್ತದೆ. ಅದು ನಮ್ಮ ಕೈಲಿಲ್ಲ. ಇಲ್ಲ ಸರ್, ಸೂಪರ್ ಹಿಟ್ ಟೈಟಲ್ ಚೆನ್ನಾಗಿರುತ್ತೆ ಅಂತ ಹೇಳಿ ಅವರೇ ಸೂಪರ್ ಹಿಟ್ ನ ಆಲ್ರೆಡಿ ಫಿಕ್ಸ್ ಆಗಿ ಆ ಟೈಟಲ್ ಇಟ್ಕೊಂಡೆ ಮಾಡೋದು ಅಂತ ಹೇಳಿ, ಅದಕ್ಕೆ ನಾವು ಹಿನ್ನೆಲೆ ಎಷ್ಟು ಶ್ರಮ ಹಾಕಿ ಮಾಡ್ಬೋದೋ, ಆ ಟೈಟಲ್ಗೆ ಎಷ್ಟು ಅರ್ಥ ಕೊಡ್ಬೋದೋ ಅದನ್ನ ಶ್ರಮ ಹಾಕಿ ಮಾಡಿದೀವಿ ಸರ್.
ಸಿನ್ ಬಟ್ ಆ ಸಿನಿಮಾ ಒಳಗಿನ ಸಿನಿಮಾ ಕತೆ ಅಂತಲ್ವಾ?
ಅದು ಯಾವ ರೀತಿ ಬೇಕಾದ್ರೂ ಅನ್ಕೊಬೋದು. ಸಿನಿಮಾ ಒಳಗೆ ಸಿನಿಮಾ ಕಥೆ ಅಲ್ಲ ಆಕ್ಚುಲ್ ಆಗಿ, ಸಿನಿಮಾನ ಹೊರತಾಗಿ ಬರುವಂತ ಒಂದು ಕತೆ. ಆ ಮೂರು ಪಾತ್ರಗಳು ಮುಖ್ಯವಾಗಿ ಏನಂತಂದ್ರೆ, ಆ, ನನಗೆ ತುಂಬಾ ಇನ್ಸ್ಪೈರ್ ಆಗಿದ್ದಂತ ಒಂದು ಲೈನ್ ಏನಂತಂದ್ರೆ ಈ ಕತೆ ಬರೆಯೋದಕ್ಕೆ ಭಗವದ್ಗೀತೆಯಲ್ಲಿ ಆ, ಒಂದು ಅಂಶ ಇದೆ, ಒಂದು ಭಗವಂತನ ಅಪ್ಪಣೆ ಇಲ್ಲದೆ ಒಂದು ಹುಲ್ಕಡ್ಡಿ ಕೂಡ ಅಲುಗಾಡಲ್ಲ ಅಂತ ಹೇಳಿ. ಸೊ ಆ ಒಂದು ವಾಕ್ಯ ನನ್ನ ತುಂಬಾ ಟ್ರಿಗರ್ ಮಾಡುತ್ತೆ. ಸೊ ಯಾಕೆ ಈ ಒಂದು ಕಾನ್ಸೆಪ್ಟ್ ಅಲ್ಲೇ ನಾವು ಕತೆ ಬರಿಬಾರದು ಅಂತ ಹೇಳಿ ಒಂದು ಘಟನೆಯಿಂದ ಇನ್ನೊಂದು ಘಟನೆಗೆ ಎಲ್ಲೋ ಒಂದ್ ಕಡೆ ರಿಯಾಕ್ಟ್ ಆಗುವಂತ, ರಿಫ್ಲೆಕ್ಟ್ ಆಗುವಂತ, ರಿಯಾಕ್ಷನ್ ಆಗುವಂತ ಒಂದು ಪಾತ್ರಗಳನ್ನ ಇಟ್ಕೊಂಡು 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 ಹೇಳಿದಂತ ಒಂದು ಕತೆ. ಇಲ್ಲಿ ಬರುವಂತ ಎಲ್ಲ ಪಾತ್ರಗಳು ಕೂಡ ತುಂಬಾ ಬಹುಮುಖ್ಯ ಘಟ್ಟ ಇಡೀ ಚಿತ್ರದಲ್ಲಿ. ಆ ರೀತಿ ಪ್ರತಿಯೊಂದು ಪಾತ್ರಕ್ಕೂ ಅದರದೇ ಆದಂತ ಮಾನದಂಡ ಇದೆ, ಅದರದೇ ಆದಂತ ಗೌರವ ಇದೆ ಕತೆ ಒಳಗೆ. ಸೊ ಯಾವ ಪಾತ್ರ ಕೂಡ ಒಂದೇ ಸೀನ್ ಬಂದೋದ್ರು ಆ ಒಂದು ಸೀನ್ ಕೂಡ ಏನ್ ಬಂದಿದ್ದಾರೆ ಅನ್ನೋದನ್ನ ನಾವು ಹೇಳ್ತಾ ಹೋಗ್ತೀವಿ ಕ್ಲೈಮ್ಯಾಕ್ಸ್ ಅಲ್ಲಿ. ಆಮೇಲೆ ಎಲ್ಲೂ ಕೂಡ ಆಡಿಯನ್ಸ್ಗೆ ಬೋರ್ ಆಗೋ ಅಂಶಗಳೆಲ್ಲೂ ಇಲ್ಲ. ಕಂಪ್ಲೀಟ್ ಕಾಮಿಡಿ ಎಂಟರ್ಟೈನ್ಮೆಂಟ್, ಬಿದ್ದು ಬಿದ್ದು ನಗುವಂತ ಸಿನಿಮಾ ಕೊನೆವರೆಗೂ ಅದೇ ರೀತಿ ಇದು.
ಈ ಪಾತ್ರಗಳ ಆಯ್ಕೆ ಹೇಗ್ ಮಾಡಿದ್ರಿ? ಗೌರವ್ ಆಗಿರ್ಬೋದು ಅಥವಾ ಗಿಲ್ಲಿ.
ಅಂದ್ರೆ ಕತೆ ಬರಿಬೇಕಾದ್ರೇನೆ ಕೆಲವು ಪಾತ್ರಗಳು ಕಣ್ಮುಂದೆ ಬಂದ್ಬಿಡುತ್ತೆ. ಇಲ್ಲ ಈ ಪಾತ್ರ ಸಾಧು ಸರ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಈ ಪಾತ್ರ ನಮಗೆ ಡ್ರ್ಯಾಗನ್ ಸರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಆ ರೀತಿ ಬಂದಂತ ಕಲ್ಪನೆನಲ್ಲೇ ಗೌರವ್ ಶೆಟ್ಟಿ ಅವರಾಗ್ಬೋದು, ಗಿಲ್ಲಿ ಅವರಾಗ್ಬೋದು. ಬರಿಬೇಕಾದ್ರೆ ಇವ್ರದ್ದು ಸಾಕಷ್ಟು ವಿಡಿಯೋಸ್ ಎಲ್ಲ ನಾನು ನೋಡಿದ್ದೆ. ಆ, ಇಲ್ಲ ಈ ಪಾತ್ರ ಸ್ಪಾಂಟೇನಿಯಸ್ ಆಗಿ ಅದು ತಗೋಬೇಕು ಕಾಮಿಡಿನ, ಅದು ಹೇಳ್ಕೊಟ್ಟು ಮಾಡಿಸುವಂಥದ್ದಲ್ಲ. ಅದು ಕೆಲವು ನಾವು ಡೈಲಾಗ್ ನ ಹೇಳ್ಕೊಡ್ಬೋದು, ಬರ್ದಿದೀವಿ ಇದನ್ನ ಹೇಳಿ ಅಂತ. ಬಟ್ ಅದನ್ನ ಆನ್ the spot ಆ ಟೈಮಿಂಗ್ ಇಟ್ಕೊಂಡು, ಅಷ್ಟು ಪಾಸ್ ಇಟ್ಕೊಂಡು, ಆ ಎಕ್ಸ್ಪ್ರೆಷನ್ ಕೊಟ್ಟು ಮಾಡುವಂಥದ್ದು ಇದೆಯಲ್ಲ, ಕೆಲವು ಕಣ್ಣಲ್ಲೇ ಆಕ್ಟ್ ಮಾಡುವಂಥದ್ದು ಇರುತ್ತೆ. ಸೊ ಈ ರೀತಿ ಒಂದು ಆಕ್ಟ್ ಮಾಡುವಂಥದಕ್ಕೆ ಸಾಕಷ್ಟು ಸ್ಕೋಪ್ ಇರುವಂತ ಒಂದು ಪಾತ್ರಗಳು ಅವೆಲ್ಲ. ಸೊ ಹಂಗಾಗಿ ನನಗೆ ಗೌರವ್ ಮೇಲೆ ತುಂಬಾ ನಂಬಿಕೆ ಇತ್ತು. ಆ, ಹಾಗಾಗಿ ನಾನು ಗೌ ಗೌರವ್ ಅವ್ರನ್ನ ಸೆಲೆಕ್ಟ್ ಮಾಡಿದೆ. ಆ ಪಾತ್ರ ಹೇಳಿದೆ, ಪಾತ್ರ ಹೇಳ್ತಿದ್ದಂಗೆ ಅವರು ಖುಷಿ ಪಟ್ರು. ಸೊ ಮೊದಲನೇ ಬಾರಿ ಒಂದು ನಾಯಕ ನಟರಾಗಿ ಹೊರಗೆ ಬರ್ಬೇಕಾದ್ರೆ ಅವ್ರದೇ ಆದಂತ ಕೆಲವು ಆಯಾಮಗಳಿರ್ತವೆ, ಮೈಂಡಲ್ಲಿ ಏನೋ ಯೋಚನೆಗಳಿರ್ತವೆ. ಸೊ ಇದನ್ನೆಲ್ಲ ಇಟ್ಕೊಂಡು ಕೂಡ ಅವರು ಆ ಕಥೆನ ಯೋಚನೆ ಮಾಡಿ, ಇಲ್ಲ ಸರ್ ನನಗೆ ಇಷ್ಟ ಆಯ್ತು ಪಾತ್ರ, ಕಥೆ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ, ನಾನು ಮಾಡ್ತೀನಿ ಅಂತ ಅನ್ಕೊಂಡ್ರು. ಅದೇ ರೀತಿ ಪ್ರತಿಯೊಂದು ಪಾತ್ರಗಳನ್ನು ಕೂಡ ಬರಿಬೇಕಾದ್ರೆ ನಾವೇನ್ ಕಲ್ಪನೆ ಮಾಡ್ಕೊಂಡಿದ್ವೋ ಆ ಎಲ್ಲ ಕಲಾವಿದರು ನನ್ನ ಕೈ ಹಿಡಿದಿದ್ದಾರೆ. ಅದು ನನ್ನ ಅದೃಷ್ಟ. ಕೆಲವು ಸಲ ಏನಾಗುತ್ತೆ, ಬರಿಬೇಕಾದ್ರೆ ಯಾರೋ ಈಗ ಸಾಧು ಸರ್ ಅನ್ಕೊಂಡಿದ್ದೀನಿ, ಸಾಧು ಸರ್ ಸಿಕ್ಕಿಲ್ಲ ಅಂತ ಕಾಂಪ್ರವಾಗಿ ನಾನು ಇನ್ನೊಬ್ಬ ಆ, ಕಲಾವಿದನ್ನ ಹಾಕೊಂಡು ನಾನು ಶೂಟ್ ಮಾಡ್ಬೋದು. ಬಟ್ ಒಳಗಿರುವಂತ ಕತೆಗಾರನಿಗೆ, ನಿರ್ದೇಶಕನಿಗೆ ಆ ಕೊರಗು ಇದ್ದೇ ಇರುತ್ತೆ, ಈ ಒಂದು ಪಾತ್ರ ಈ ಕಲಾವಿದ ಮಾಡಿದ್ರೆ ಚೆನ್ನಾಗಿರೋದು ಅಂತ. ಆ ರೀತಿ ಎಲ್ಲೂ ಕೂಡ ಕುಂದು ಕೊರತೆ ನನಗೆ ಕಾಣಲಿಲ್ಲ. ಪ್ರತಿಯೊಂದು ಪಾತ್ರಗಳಾಗ್ಬೋದು, ಪ್ರತಿಯೊಂದು ಕಲಾವಿದರಾಗ್ಬೋದು, ಪ್ರತಿಯೊಂದು ಟೆಕ್ನಿಷಿಯನ್ಸ್ ಆಗ್ಬೋದು, ಭಗವಂತ ನಾನು ಬಯಸಿದ್ದೆಲ್ಲ ನನಗೆ ಬಂತು, ಆ ನನ್ನ ಇನ್ ಟೈಮ್ ಬಂತು. ಅದು ನನಗೆ ಖುಷಿ ಕೊಟ್ಟಂತ ವಿಚಾರ. ಹಾಗೆ ಅದು ನಿರ್ದೇಶಕರು, ನಿರ್ಮಾಪಕರ ಪುಣ್ಯ ಅಂತಾನು ಹೇಳ್ಬೋದು. ಕೆಲವು ಸಲ ದುಡ್ಡಿಟ್ಕೊಂಡ್ರು ಕೆಲಸ ಆಗಲ್ಲ, ದುಡ್ಡಿಟ್ಕೊಂಡ್ರೆ ದಿಢೀರಂತ ಏನೋ ಕೆಲಸ ಆಗುತ್ತೆ ಅಂದ್ರೆ ಅದಾಗಲ್ಲ. ಕೆಲವು ಸಲ ದುಡ್ಡಿಲ್ಲದೆ ಇದ್ರು ಕೂಡ ಕೆಲಸಗಳಾಗಿದ್ದಾವೆ ಎಷ್ಟೋ ಸಲ. ಸೊ ಈ ರೀತಿ ಎಲ್ಲ ಒಂದಷ್ಟು ಆಯಾಮಗಳನ್ನ ದಾಟ್ಕೊಂಡು ಈ ಸಿನಿಮಾ ಮಾಡಿದ್ವಿ ಸರ್.
ಈ ರನ್ನಿಂಗ್ ಸಕ್ಸಸ್ಫುಲ್ ಅನ್ನೋದು ಪಾತ್ರಗಳಿಗೆ ಸಂಬಂಧಪಟ್ಟಿದ್ದ, ಅಂದ್ರೆ ನಿರಂತರ ಓಡ ಓಡುತ್ತಿರ್ತವೆ ಅನ್ನೋ ಕಾರಣಕ್ಕೆ ಅಂತಾನೆ?
ಆ ಇಡೀ ಪಾತ್ರಕ್ಕೆ, ಇಡೀ ಕಥೆಗೆ ಕೊನೆಯ ಘಟ್ಟದವರೆಗೂ ಸಂಬಂಧಿಸಿರುವಂತ ಒಂದು ಲೈನ್ ಅದು. ಅದು ಸಿನಿಮಾ ನೋಡಿದ್ರೆ ನಿಮಗೆ ಅದು ಕನೆಕ್ಟ್ ಆಗುತ್ತೆ.
ರನ್ನಿಂಗ್ ಸ್ಟೋರಿ, ರನ್ನಿಂಗ್ ಸ್ಟೋರಿ ನಿರಂತರ
ಹಾ, ನಿರಂತರವಾಗಿ ಅದು ಜರ್ನಿ ಆಗ್ತಾ ಇರುತ್ತೆ. ಅದು ಭಾವನೆಗಳಿರ್ಬೋದು, ಪಾತ್ರಗಳಿರ್ಬೋದು, ಆ ಆ, ಪ್ರಾಂತ್ಯಗಳಿರ್ಬೋದು, ಪ್ರತಿಯೊಂದು ಕೂಡ ಆ ಜರ್ನಿನಲ್ಲೇ ಪಾಲ್ಗೊಂಡಿರುವಂಥದ್ದು.
ವಿಮರ್ಶೆ ಬರೆಯೋರ್ಗೆ ವಿಧಿ ಇಲ್ದೇನೆ ಸೂಪರ್ ಹಿಟ್ ಅಂತಾನೆ ಹೇಳ್ಬೇಕು ನಾವು. ಸಿನಿಮಾ ನೋಡಿರಲ್ಲ ಇನ್ನಾನು, ಅವಾಗ್ಲೇನೆ ಬರಿತಾ ಇರ್ತೀವಿ.
ಸೊ ಎಲ್ಲೋ ಒಂದ್ ಕಡೆ ಅದೊಂದು positive ಅಂಶ ಅಲ್ವಾ ಸರ್?
ಆಫ್ಟರ್ ಸೀಯಿಂಗ್ this after ಅಲ್ಲ, ನಿಮ್ ಜಾಣ್ತನ ಅದು ಅಫ್ಕೋರ್ಸ್.
ಜಾಣ್ತನ.
ಇಪ್ಪತ್ತ್ ಮೂರು ವರ್ಷದಿಂದ ಸಿನಿಮಾದಲ್ಲಿ ಒಂದು ಎಪ್ಪತ್ತೈದು ಸಿನಿಮಾ ಸಂಭಾಷಣೆ ಬರೆದು, ಒಂದು ಐವತ್ತು ಸಿನಿಮಾ ಸಾಂಗ್ ಬರೆದು, ಒಂದ್ ಐವತ್ತು ಜನ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಿ ಅಷ್ಟೋ ಇಷ್ಟು ಅನುಭವ ಪಡ್ಕೊಂಡು ಪಡ್ಕೊಂಡು ಈಗ ಒಂದು ಸಿನಿಮಾ ಮಾಡ್ತಿದ್ವಿ ಅಂದ್ರೆ ಇಷ್ಟು ಒಂದು ಸಣ್ಣ ಜಾಣತನನ್ನು ತೋರಿಸ್ಲಿಲ್ಲ ಅಂತಂದ್ರೆ.
ನಾವೇನ್ ಬೇಡ ಅಂತಿಲ್ಲಪ್ಪ, ಸಿನಿಮಾ ನಿಜವಾಗ್ಲೂ ಸೂಪರ್ ಹಿಟ್ ಆಗ್ಲಿ ಅಂತಾನೆ ನಾವ್ ಹೇಳ್ತಾ ಇರೋದು.
Thank you sir, thank you sir, thank you sir.
ಇವಾಗ ಶೂಟಿಂಗ್ ಮುಗ್ದಿದೆ, ಯಾವ ಹಂತದಲ್ಲಿದೆ, ರಿಲೀಸ್ ಪ್ಲಾನ್ ಏನು?
Sir, ಈಗ ಸಂಪೂರ್ಣ ಚಿತ್ರೀಕರಣ ಮುಗಿದಿದೆ. ಫೈನಲ್ ರಿರೆಕಾರ್ಡಿಂಗ್ ನಡೀತಾ ಇದೆ. ಹಿನ್ನೆಲೆ ಸಂಗೀತ ಈ ಚಿತ್ರಕ್ಕೆ ಸಾಹಿತ್ಯ ಮತ್ತೆ ಸಂಗೀತ ಆ, ನಾಗೇಂದ್ರ ಪ್ರಸಾದ್ ಸರೇ ಮಾಡಿದ್ದಾರೆ. ಅವರ ಅದ್ಭುತವಾದಂತಹ ಸಾಹಿತ್ಯ ಆಲ್ರೆಡಿ ಕರ್ನಾಟಕದ ಇಡೀ ಪ್ರಪಂಚದ ಮೂರು ಮೂಲೆ ತಲುಪಿದೆ. ಅವರ ಅದ್ಭುತವಾದಂತಹ ಸಂಗೀತ ಕೂಡ ಆಲ್ರೆಡಿ ತಲುಪಿದೆ. ಈ ಸಿನಿಮಾ ಮೂಲಕ ಇನ್ನಷ್ಟು ಎತ್ತರಕ್ಕೆ ತಲುಪುತ್ತೆ ಅನ್ನೋದು ಆ, ಎದೆ ತಟ್ಕೊಂಡು ಹೇಳ್ತೀನಿ. ಯಾಕಂದ್ರೆ ಅದ್ಭುತವಾದಂತಹ ಹಾಡುಗಳು ಬಂದಿದೆ ನನಗೆ. ಯಾಕಂದ್ರೆ ಕೆಲವು ಸಲ ಎಷ್ಟೋ ಪ್ರಾಜೆಕ್ಟ್ಗಳಿಗೆ ಅದು ಸಿಗಲ್ಲ, ಅದು ಅದೃಷ್ಟ ಅಂತಾನೆ ಹೇಳ್ಬೋದು. ಆ ಅದೃಷ್ಟ ನನ್ನದಾಗಿದೆ. ಅದ್ಭುತವಾದಂತಹ ಹಾಡುಗಳು ನನ್ನ ಪಾಲಿಗೆ ಬಂದಿದೆ. ಆ, ಆ ಒಂದು ಸಾಹಿತ್ಯ ಮತ್ತೆ ಆ ಒಂದು ಹಾಡುಗಳನ್ನ ಕೇಳುವಂತ ಭಾಗ್ಯ ಕನ್ನಡಿಗರದಾಗುತ್ತೆ ಸದ್ಯದಲ್ಲೇ.